Woke up late, missed the morning glaze. But the sunlight hits in so many ways. Grab my shades and hit the streets, no plan.
ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ನನ್ನ ಹೆಸರು ಮಮತಾ. ನಾನು ರೀಸೆಂಟ್ ಆಗಿ ಹೊಸದಾಗಿ ನಾನು Mamatha vlogs ಅಂತ ಒಂದು ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ಆಲ್ಮೋಸ್ಟ್ ಆಲ್ ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ನಾನಲ್ಲಿ ಟ್ರಾವೆಲ್ಸ್ ಮಾಡ್ತಾ ಇರ್ತೀನಿ. ಆಮೇಲೆ ಮತ್ತೆ ನಾನು ಇದು ಕೂಡ ಸೇಲ್ಸ್ ಮಾಡ್ತಾ ಇದ್ದೀನಿ. ಏನಂದ್ರೆ face glowing oil, hair oil, ಮತ್ತೆ ಫೇಸ್ ಪ್ಯಾಕು, ರಾಗಿ ಮಾಲ್ಟು, ಮತ್ತೆ ವೆಯ್ಟ್ ಲಾಸ್ ಪೌಡರ್, ಇದನ್ನು ಕೂಡ ನಾನು ಸೇಲ್ಸ್ ಮಾಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿರ್ತೀನಿ. ನಿಮ್ಗೆ ಏನಾದ್ರು ಅವಶ್ಯಕತೆ ಇತ್ತು, ನಿಮ್ಗೆ ಏನಾದ್ರು ಪರ್ಚೇಸ್ ಮಾಡ್ಬೇಕು ಅಂತ ಇತ್ತು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂತ ನಂಬರ್ಗೆ ವಾಟ್ಸಪ್ ಮಾಡಿ. ದಯವಿಟ್ಟು ಯಾರು ಕಾಲ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ನಮ್ಗೆ ಬೇರೆ ಬೇರೆ ಕೆಲಸಗಳು ಇರುತ್ತೆ. ನಾವು ಕಾಲ್ಸ್ ಅಟೆಂಡ್ ಮಾಡ್ಕೊಂಡ್ ಕುತ್ಕೊಂಡ್ರೆ ನಮ್ಗೆ ಬೇರೆ ಕೆಲಸಗಳೆಲ್ಲಾನು ತುಂಬಾ ಹಿಂದೆ ಹೋಗುತ್ತೆ. ನಾನೊಬ್ಳೆ ಮಾಡ್ತಾ ಇದ್ದೀನಿ. ನಾನು ಯಾರೇ ಕೆಲಸದವರು ಆತರ ಯಾರು ಇಟ್ಕೊಂಡು ನಾನು ಮಾಡ್ತಾ ಇಲ್ಲ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ, ಎಲ್ಲೂನು ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಸ್ಕಿಪ್ ಮಾಡಿದ್ರೆ ನಾವು ತಗೊಂಬಂದಿರೋ ವಿಷಯ ನಿಮ್ಗೆ ಪೂರ್ತಿಯಾಗಿ ರೀಚ್ ಆಗೋದಿಲ್ಲ. ಅದಾದ್ಮೇಲೆ ಫಸ್ಟ್ ಟೈಮ್ ನೀವೇನಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಹೆಂಗ ಅನಿಸ್ತಂತ ನೆಗೆಟಿವ್ ಆದ್ರೂ ಪರವಾಗಿಲ್ಲ, ಪಾಸಿಟಿವ್ ಆದ್ರೂ ಪರವಾಗಿಲ್ಲ, ಏನಾದ್ರೂ ಒಂದು ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಾನು ತಗೊಂಡ್ಬಂದಿರುವಂತಹ ವಿಷಯ ಏನಪ್ಪಾ ಅಂತಂದ್ರೆ, ಇದೆಲ್ಲರಿಗೂ ಗೊತ್ತಿರುವಂತಹ ವಿಷಯನೇ, ಆದ್ರೂ ಕೆಲವರು ಫಾಲೋ ಅಪ್ ಮಾಡ್ತಾ ಇರಲ್ಲ. ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಆದ್ರೂ ಗೊತ್ತಿರೋರು ಫಾಲೋ ಅಪ್ ಮಾಡಲ್ಲ. ಗೊತ್ತಿಲ್ಲದೆ ಇರೋರಿಗೆ ಇನ್ಫಾರ್ಮೇಶನ್ ಸಿಗ್ಲಿ ಅನ್ನೋ ಪರ್ಪಸ್ಗೋಸ್ಕರ ನಾನಿವತ್ತು ಹೇರ್ಗೆ ರಿಲೇಟೆಡ್, ನಮ್ಮ ಕೂದಲಿಗೆ ಸಂಬಂಧಪಟ್ಟಿರುವಂತಹ ಒಂದು ಒಳ್ಳೆ ವಿಡಿಯೋನ, ವಿಷಯನ ತಗೊಂಡ್ಬಂದಿದ್ದೀನಿ ಅಂತ ಹೇಳ್ಬೋದು. ಅದೇನಪ್ಪಾ ಅಂತಂದ್ರೆ ನೋಡಿ, ಬಾಚನ್ಕೆ. ಇದೇನಪ್ಪ ಇವಳು ಕೂಮ್ ತೋರಿಸ್ತಾ, ಬಾಚನ್ಕೆ ತೋರಿಸ್ತಾ ಇದ್ದಾಳೆ, ಕೂಮ್ ತೋರಿಸ್ತಾ ಇದ್ದಾಳೆ ಅಂತ ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಇದ್ರಲ್ಲೇ ಅಡಗಿದೆ ನಮ್ದು ಕೂದಲಿನ ಸೀಕ್ರೆಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಎಲ್ಲರೂ ಮನೇಲೂ ಒಬ್ಬೊಬ್ರು ಒಂದೊಂದ್ ತರ ಕೂಮ್ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದ್ರಿಂದ ಅವ್ರಿಗೆ ಹೇರ್ಸಿಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಏನು ಅನ್ನೋದು ಅವ್ರಿಗೇನೆ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ಪರ್ಸ್ನಲಿ ಎಲ್ಲರಿಗೂ ಅಡ್ವೈಸ್ ಮಾಡೋ ಏನಪ್ಪಾ ಅಂತಂದ್ರೆ, ಪರ್ಸ್ನಲಿ ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದ್ರೆ, ನೀವು ಹೆಣ್ಮಕ್ಳಾಗಿದ್ದು ನಿಮ್ದು ಸ್ವಲ್ಪ ಉದ್ದ ಕೂದ್ಲಿತ್ತು, ಉದ್ದ ಅಂದ್ರೆ ಎಷ್ಟಾದ್ರೂ ಇರ್ಲಿ, ಎಷ್ಟಾದ್ರೂ ಕೂದ್ಲಿರ್ಲಿ, ಅವರು ದಯವಿಟ್ಟು ಈ ತರ ದೊಡ್ಡದು ಇರೋಂತಹ ಕೂಮ್ ಯೂಸ್ ಮಾಡಿ. ಅಲ್ಲೂ ದೊಡ್ಡದು ಇರುತ್ತಲ್ವಾ, ಈ ತರ ಕೂಮ ಯೂಸ್ ಮಾಡಿ. ನಿಮಗೆ ಡೈಲಿ ಈ ತರ ಕೂಮ್ ಯೂಸ್ ಮಾಡಕ್ ಆಗಿಲ್ಲ ಅಂತಂದ್ರೆ ನಾನ್ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ ಕೇಳೋದೇನಂತಂದ್ರೆ, ನೀವು ತಲೆ ಸ್ನಾನ ಮಾಡಿದಾಗಾದ್ರೂ ಈ ಕೂಮನ್ನ ಯೂಸ್ ಮಾಡಿ. ಯಾಕಂತಂದ್ರೆ ಇದ್ರಿಂದ ನಿಮ್ಗೆ ಎಷ್ಟು ಬೆನಿಫಿಟ್ಸ್ ಇದೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಕೆಲವರು ಗೊತ್ತಿಲ್ಲದೆ ಯೂಸ್ ಮಾಡ್ತಾ ಇರ್ತಾರೆ, ಅದು ಬಿಟ್ಬಿಡಿ, ಅದು ಡಿಫಾಲ್ಟ್. ಅವರಿಗೆ ಗೊತ್ತಿಲ್ಲದೇನೆ ಅವ್ರಿಗೆ ಬೆನಿಫಿಟ್ಸ್ ಆಗುತ್ತೆ. ಇಲ್ಲ ಕೆಲವರು ಗೊತ್ತಿದ್ರು ಹೇ ಅದ್ರಲ್ಲಿ ಏನ್ ಬಾಚ್ಕೊಳ್ಳೋದು, ಏ ಅದ್ನೇನ್ ಯೂಸ್ ಮಾಡೋದು ಅಂತ ಎಲ್ಲೋ ಬಿಸಾಕಿರ್ತಾರೆ, ಎಲ್ಲೋ ಮರ್ತೋಗ್ಬಿಟ್ಟಿರುತ್ತೆ, ಅದು ಬಿಟ್ಬಿಡಿ. ಇನ್ ಮುಂದೆ ಆದ್ರೂ ಎಲ್ಲಿ ಬಿಸಾಕಿರ್ತೀರಾ ತಗೊಂಬಂದ್ ಇಟ್ಕೊಳ್ಳಿ. ಇನ್ನ ಕೆಲವರಿಗೆ ಗೊತ್ತೇ ಇರೋದಿಲ್ಲ ಈ ತರನು ಇದರಿಂದ ಎಷ್ಟು ಬೆನಿಫಿಟ್ಸ್ ಇದೆಯಾ ಅನ್ನೋದು ಕೂಡ ಅವರಿಗೆ ಗೊತ್ತಿರಲ್ಲ. ಯಾಕಂತಂದ್ರೆ ಇವಾಗ ನೀವು ತಲೆ ಸ್ನಾನ ಮಾಡಿದಾಗ ಏನಾಗುತ್ತೆ, ನಮ್ ತಲೆಗೆ ನೀರ್ ಬಿದ್ದಿರುತ್ತೆ, ಶಾಂಪು ಬಿದ್ದಿರುತ್ತೆ. ಆಮೇಲೆ ನಾವು ಏನು ಶಾಂಪು ಆಗ್ಲಿ ಅಥವಾ ಸೀಗೆಕಾಯಿ ಪೌಡರ್ ಏನೋ ಒಂದ್ ಹಾಕಿ ನೀವು ತಲೆ ಸ್ನಾನ ಮಾಡಿರ್ತೀರ. ಆಗೇನಾಗಿರುತ್ತೆ, ಒಂದ್ 5ರಿಂದ 10 ನಿಮಿಷ ಕಾಲ್ ಗಂಟೆವರೆಗೂ ನಮ್ ತಲೆ ಫುಲ್ ನೆಂದಿರುತ್ತೆ. ಆಮೇಲೆ ನೆಂದಾಗ ಆಮೇಲೆ ನಾವು ತುಂಬಾ ಮಸಾಜ್ ಎಲ್ಲ ಮಾಡಿರ್ತೀವಿ. ಯಾಕಂದ್ರೆ ಡ್ಯಾಂಡ್ರಫ್ ಆಗಿರ್ಬೋದು, ಆಯಿಲ್ ಹೋಗ್ಬೇಕು, ಡ್ಯಾಂಡ್ರಫ್ ಹೋಗ್ಬೇಕು, ಆಮೇಲೆ ನಮ್ ತಲೆ ಕ್ಲೀನ್ ಆಗ್ಬೇಕು ಅನ್ನೋ ಪರ್ಪಸ್ ಏನ್ ಮಾಡಿರ್ತೀವಿ, ನಾವೆಲ್ಲ ಚೆನ್ನಾಗಿ ಮಸಾಜ್ ಮಾಡಿರ್ತೀವಿ. ಆಮೇಲೆ ಕೆಲವರು ತುಂಬಾ ಬಿಸಿ ನೀರು ಯೂಸ್ ಮಾಡ್ತಾರೆ, ಇನ್ನ ಕೆಲವರು ನಾರ್ಮಲ್ ಆಗಿ ಒಂದ ಮೀಡಿಯಂ ಅಲ್ಲಿ ಇರುವಂತ ನೀರು ಯೂಸ್ ಮಾಡ್ತಾರೆ, ಇನ್ನ ಕೆಲವರು ತಣ್ಣೀರು ಯೂಸ್ ಮಾಡ್ತಾರೆ. ಯಾಕಂದ್ರೆ ಕೆಲವರು ತಲೆಗೆ ತಣ್ಣೀರು ಯೂಸ್ ಮಾಡಿದ್ರೆ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಅಂತ ಅವ್ರವ್ರದ್ದು ಕನ್ವೀನಿಯಂಟ್ ಗೆ ತಕ್ಕಾಗೆ ಯೂಸ್ ಮಾಡಿರ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ನಮ್ದು ಕೂದ್ಲು ಇರುತ್ತಲ್ವಾ, ಕೂದ್ಲು ಬುಡ ಏನಾಗಿರುತ್ತೆ, ಲೂಸ್ ಆಗ್ಬಿಡುತ್ತೆ. ಅದು ನೆನ್ಕೊಂಡು ಇವಾಗ ಎಕ್ಸಾಂಪಲ್ ಗಿಡ ಹಾಕಿರ್ತೀರ, ಮಣ್ಣಲ್ಲಿ ಗಿಡ ಹಾಕಿರ್ತೀರ, ಆ ಗಿಡನ ಡ್ರೈ ಆಗಿದ್ದಾಗ ಕೀಳಕ್ ಹೋದ್ರೆ ಕರೆಕ್ಟ್ ಆಗಿ ಬೇರ್ ಸಮೇತ ಬರೋದಿಲ್ಲ. ಅದು ನೀರ್ ಹಾಕಿ ಸ್ವಲ್ಪ ಟೈಮ್ ಬಿಟ್ಬಿಟ್ಟು ಕೀಳಕ್ ಹೋದ್ರೆ ಬೇರ್ ಸಮೇತ ಕ್ಲೀನ್ ಆಗಿ ಬರುತ್ತೆ. ಅದೇ ತರ ನಮ್ಮ ಕೂದ್ಲುನು ಕೂಡ ನಾವು ನೀರ್ ಹಾಕಿ ಶಾಂಪೂ ಹಾಕಿ ಎಲ್ಲ ವಾಶ್ ಮಾಡಿದಾಗ ಏನಾಗುತ್ತೆ, ನಮ್ದು ತಲೆಯಲ್ಲಿ ಬುಡ ಏನಿರುತ್ತಲ್ವಾ, ಸ್ಕ್ಯಾಲ್ಪ್ ಅಂತಾರಲ್ವಾ, ಅದು ಫುಲ್ ವೀಕ್ ಆಗ್ಬಿಡುತ್ತೆ ನಮ್ ಕೂದ್ಲು. ಅವಾಗ ಏನಾಗುತ್ತೆ, ನೀವು ಈ ತರ ಚಿಕ್ಕ ಬಾಚನ್ಕೆ ತಗೊಂಡು, ಈ ತರ ಚಿಕ್ಕ ಹಲ್ಲಿರುತ್ತಲ್ವಾ, ಈ ತರ ಬಾಚನ್ಕೆ ತಗೊಂಡು ನೀವ್ ಹಿಂಗೆ ಕೂಮ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ಅವಾಗ ಏನಾಗುತ್ತೆ, ಅದು ತುಂಬಾ ಕಿತ್ಕೊಂಡ್ ಬಂದ್ಬಿಡುತ್ತೆ ನಿಮ್ದು ಕೂದ್ಲು. ಈ ತರ ಚಿಕ್ಕ ಬಾಚನ್ಕೆ ತಗೊಂಡು ಹಿಂಗ್ ಬಾಚಿದ್ರಿ ಅಂದ್ರೆ ಏನಾಗುತ್ತೆ, ಕೂದ್ಲಿಗೆ ತುಂಬಾ ಪ್ರೆಷರ್ ಬೀಳುತ್ತೆ. ಆಮೇಲೆ ಆ ಕೂದ್ಲು ಕೂಡ ಕಿತ್ಕೊಂಡು ಹೇರ್ ಫಾಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ತರ ದಯವಿಟ್ಟು ಯಾರೇ ಆಗ್ಲಿ ಈ ಚಿಕ್ಕ ಕೂಮ್ನ ತಲೆ ಸ್ನಾನ ಮಾಡಿದಾಗಂತೂ ಯೂಸ್ ಮಾಡಕ್ ಹೋಗ್ಬೇಡಿ. ಆಮೇಲೆ ತಲೆ ಸ್ನಾನ ಮಾಡಿ ಆಮೇಲೆ ಯಾವಾಗಾದ್ರೂ ಯೂಸ್ ಮಾಡ್ತೀರಾ ಅಂದ್ರೆ ಅದು ಮಾಡ್ಕೊಳ್ಳಿ, ಅದು ನಿಮ್ಮ ಅನುಕೂಲ. ಕೆಲವ್ರಿಗೆ ಇದ್ರಲ್ಲಿ ಕೂಮ್ ಮಾಡಿದ್ರೆ ಸ್ಯಾಟಿಸ್ಫೈ ಆಗಲ್ಲ ಅನ್ನೋಂಥವ್ರು ತಲೆ ಸ್ನಾನ ಎಲ್ಲ ಮಾಡಿ ಆದ್ಮೇಲೆ ಹೇರ್ಸ್ ಎಲ್ಲ ಫುಲ್ ಡ್ರೈ ಆದ್ಮೇಲೆ ಇದನ್ನ ಯೂಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಆಮೇಲೆ ಈ ತರ ಚಿಕ್ಕದನ್ನು ಕೂಡ ಯೂಸ್ ಮಾಡಕ್ ಹೋಗ್ಬೇಡಿ. ನಿಮ್ ಮನೇಲಿ ಈ ತರ ಕೂಮ್ ಇತ್ತು, ಇದೆರಡು ಸೈಜ್ ಇತ್ತು ಅಂದ್ರೆ ಇದ್ರಲ್ಲೂ ಕೂಡ ಕೂಮ್ ಮಾಡಕ್ ಹೋಗ್ಬೇಡಿ. ಅಟ್ಲೀಸ್ಟ್ ಇದ್ರಲ್ಲಾದ್ರೂ ಕೂಮ್ ಮಾಡಿ. ಇಲ್ಲಿ ಸ್ವಲ್ಪ ಗ್ಯಾಪ್ ಇದೆ, ನಿಮ್ ಹೇರಿಗೆ ಪ್ರೆಷರ್ ಅಷ್ಟು ಬೀಳೋದಿಲ್ಲ. ಇಲ್ಲಿ ನೀವೇ ನೋಡ್ತಾ ಇರ್ಬೋದು, ಅಷ್ಟು ಪ್ರೆಷರ್ ಬೀಳೋದಿಲ್ಲ, ಬೇಗ ಕೂಮ್ ಆಗುತ್ತೆ, ನಿಮ್ದು ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ. ಇದ್ರಲ್ಲಿ ಮಾಡಕ್ ಹೋದ್ರೆ ನೀವೇ ನೋಡ್ಬೋದು ಎಷ್ಟು ಪ್ರೆಷರ್ ಹಾಕಿ ಎಳಿತೀವಿ, ಆ ಕೂದಲು ಫುಲ್ಲು ಕಿತ್ಕೊಂಡ್ ಬರೋಂತ ಚಾನ್ಸಸ್ ಇರುತ್ತೆ. ಅಟ್ಲೀಸ್ಟ್ ನಿಮ್ಗೆ ಇಷ್ಟು ದೊಡ್ಡ ಹಲ್ಲಿರೋದು ಯೂಸ್ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಇಷ್ಟಿರೋದಾದ್ರೂ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬನ್ನಿ, ಡೈಲಿ ಯೂಸ್ ಮಾಡ್ತಾ ಬನ್ನಿ. ನಿಮ್ದು ಹೇರ್ ಫಾಲ್ ತುಂಬಾನೇ ಕಂಟ್ರೋಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಾವ್ ಈ ತರ ಚಿಕ್ಕ ಹಲ್ಲಿರೋಂತಹ ಕೂಮ್ನ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಕೂಮ್ ಮಾಡ್ಬೇಕಾದ್ರೆ ಹೇರ್ಸ್ ಎಲ್ಲಾನು ನಾವು ಪ್ರೆಷರ್ ಹಾಕಿ ಎಳಿತೀವಲ್ವಾ, ಅವಾಗ ಕೂದ್ಲೆಲ್ಲಾನು ಹೇರ್ ಫಾಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ ತಲೆಯಲ್ಲಿರೋ ಕೂದ್ಲನೇ ಜಾಸ್ತಿ ಹೋಗುತ್ತೆ ಅಂತಾನೆ ಹೇಳ್ಬೋದು. ಆದಷ್ಟು ಹೆಣ್ಮಕ್ಳು ಯಾರು ಇದ್ದೀರಾ, ಯಾರು ಕೂದ್ಲು ಕೂಮ್ ಯೂಸ್ ಮಾಡ್ತಿದ್ದೀರಾ, ಎಲ್ಲರೂ ನಾರ್ಮಲ್ ಆಗಿ ಯೂಸ್ ಮಾಡೇ ಮಾಡ್ತಾರೆ. ಆದಷ್ಟು ಇದೆರಡು ಸೈಜ್ ಅಲ್ಲಿ ಯೂಸ್ ಮಾಡಿ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ. ಯಾಕಂತಂದ್ರೆ ಇದು ಪರ್ಸ್ನಲಿ ನಾನು ಕೂಡ ಇದೇ ತರ ಯೂಸ್ ಮಾಡ್ತಾ ಇದ್ದೀನಿ. ನನ್ಗೆ ಒಳ್ಳೆ ಬೆನಿಫಿಟ್ ಸಿಕ್ಕಿದೆ. ನೀವೇ ನೋಡ್ತಿರ್ಬೋದು ನನ್ನ ಹೇರ್ಸ್ ಎಷ್ಟು ತಿಕ್ ಆಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಆಮೇಲೆ ಹೇರ್ ಥಿಕ್ನೆಸ್ ಕೂಡ ತುಂಬಾನೇ ಚೆನ್ನಾಗಿದೆ ನಮ್ದು, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ಬರೀ ಒಂದ್ ನಾಲ್ಕೈದು ಕೂದಲಿಗೆ ಎಷ್ಟು ತಿಕ್ಕಾಗಿ ಕಾಣಿಸ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ. ಸೊ ನಾನು ಪರ್ಸ್ನಲಿ ಹೇರ್ ಕೇರ್ ತುಂಬಾನೇ ಮಾಡ್ತೀನಿ, ಹಾಗಾಗಿ ನಾನು ನಿಮ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನೀವು ಇದೇ ತರ ಫಾಲೋ ಮಾಡಿ, ನಿಮ್ಗೆ ಹೇರ್ ಫಾಲ್ ಏನಾಗ್ತಿದೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಕೆಲವ್ರಿಗೆ ಗೊತ್ತಾಗಲ್ಲ, ಏನಂದ್ರೆ ನನ್ಗೆ ಹೇರ್ ಫಾಲ್ ಆಗ್ತಿದೆ, ಏನಕ್ಕೆ ಆಗ್ತಿದೆ, ಏನಾಗ್ತಿದೆ, ನಾನೇನ್ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತೇ ಆಗಲ್ಲ. ಆಮೇಲೆ ಇನ್ನು ಕೆಲವ್ರು ಏನಿರ್ತಾರಂದ್ರೆ ತಲೆ ಸ್ನಾನ ಮಾಡಿದ್ಮೇಲೆ ಈ ತರ ಒಂದು ಸ್ಟಿಕ್ ತಗೊಂಡು ಇಲ್ಲ ಟವಲ್ ತಗೊಂಡು ಹಿಂಗೆ ಪಟ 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 ಬಡಿತಾ ಇರ್ತಾರೆ. ಆ ತರ ಮಾಡೋದ್ರಿಂದನು ನಿಮ್ದು ಹೇರ್ಸು ಈಸಿಯಾಗಿ ಕಿತ್ಕೊಂಡ್ ಬಂದ್ಬಿಡುತ್ತೆ. ಯಾಕಂದ್ರೆ ಎಕ್ಸಾಂಪಲ್ ಹೇಳಿದ್ನಲ್ಲ, ಗಿಡ ನೀರ್ ಹಾಕ್ದಾಗ ಬೇರ್ ಸಮೇತ ಹೆಂಗ್ ಕೀಳಕ್ ಈಸಿ ಆಗುತ್ತೋ ಅದೇ ತರ ನಮ್ಮ ತಲೆಗೆ ನಮ್ಮ ಕೂದ್ಲಿಗೆ ನಾವು ನೀರ್ ಹಾಕಿರ್ತೀವಲ್ಲ, ಅವಾಗ ಅದು ಅಷ್ಟು ಸಾಫ್ಟ್ ಆಗಿರುತ್ತೆ ನಮ್ದು ಕೂದಲು. ಅದನ್ನ ನಾವು ಪಟ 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 ಬಡಿದ್ರೆ ಏನಾಗುತ್ತೆ, ಆ ಕೂದಲೆಲ್ಲ ಕಿತ್ಕೊಂಡ್ ಬರುತ್ತೆ, ಆರಾಮಾಗಿ ಬರುತ್ತೆ, ಮತ್ತೆ ಹೇರ್ ಫಾಲ್ ಕೂಡ ಜಾಸ್ತಿ ಆಗುತ್ತೆ. ಸೊ ಆ ಟೈಮ್ ಅಲ್ಲಿ ದಯವಿಟ್ಟು ಯಾರು ಈ ಮಿಸ್ಟೇಕ್ ಮಾಡಕ್ ಹೋಗ್ಬೇಡಿ. ಆದಷ್ಟು ಈ ತರ ದೊಡ್ಡದಾಗಿರುವಂತಹ ಹಲ್ಲು ಗ್ಯಾಪ್ ಇರುವಂತಹ ಕೂಮ್ಗಳನ್ನ ಯೂಸ್ ಮಾಡಿ ನಿಮ್ಮ ಹೇರನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ, ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ ಅಂತಾನೆ ನಾನು ಭಾವಿಸ್ತೇನೆ. ಇದು ನಾನು ತಗೊಂಡ್ಬಂದಿರೋದು ಒಂದು ಚಿಕ್ಕ ವಿಷಯ ಅಷ್ಟೇ, ಆದ್ರೆ ಅದ್ರಲ್ಲಿ ಎಷ್ಟು ಅಡಗಿದೆ. Hair fall problem solve, hair fall problem ಆಗ್ತಿರೋರ್ಗೆ ಅದು ಗೊತ್ತಾಗತ್ತೆ. ಸೊ ದಯವಿಟ್ಟು ಈ ಮೆಥಡ್ ಅನ್ನ ನಿಮ್ ಲೈಫಲ್ಲಿ ನೀವು ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ನನ್ನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.